ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ಇನ್ನೇನು ghati jatre ಶುರು ಆಗ್ತಾ ಇದೆ. ರೈತರೆಲ್ಲರೂ ಕೂಡ ಹೋರಿಗಳನ್ನ ರೆಡಿ ಮಾಡ್ತಾ ಇದ್ದಾರೆ. ಸೊ ನಾನೀಗ ಹೊಸಕೋಟೆ ತಾಲೂಕು ಸೂಲಿಬೆಲೆ ಹೋಬಳಿ ಅತ್ತಿಬೆಲೆ ಅನ್ನುವಂತಹ ಒಂದು ಹಳ್ಳಿನಲ್ಲಿದ್ದೀನಿ. ಈ ಹಳ್ಳಿನಲ್ಲಿ ಹುಡುಗರು ತುಂಬಾ ಇಷ್ಟಪಟ್ಟು hallikar ಕರುಗಳನ್ನ ಸಾಕಿದ್ದಾರೆ. ಕರುಗಳಂತೂ ತುಂಬಾ ಮುದ್ದಾಗಿದೆ, ಹಾಲು ಹಲ್ಲಿನ ಕರುಗಳು. ghati ಜಾತ್ರೆಗೆ ಈ ಒಂದು ಕರುಗಳನ್ನ ತಯಾರು ಮಾಡ್ತಾ ಇದ್ದಾರೆ. ಅಂಡ್ ಕೂಟ ಕೂಡ ತುಂಬಾ ಚೆನ್ನಾಗಿದೆ. ನಿಮ್ಮೆಲ್ಲರಿಗೂ ಕೂಡ ಈ ಕೂಟ ತುಂಬಾನೇ ಇಷ್ಟ ಆಗುತ್ತೆ, ಕರುಗಳ ಮುದ್ದಾಗಿರುವಂತಹ ಒಂದು ಕೂಟ. ಸೊ ಹಾಗಾದ್ರೆ ಬನ್ನಿ, ತಡ ಮಾಡೋದ್ ಬೇಡ, ಆ ಹುಡುಗರನ್ನ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ, ಹಾಗೆ ಕರುಗಳನ್ನು ಕೂಡ ನೋಡೋಣ. ಸೊ ghati ಜಾತ್ರೆಗೆ ಮೊದಲನೇ ಬಾರಿ ಇವರು ಹೋರಿಗಳನ್ನ ಕಟ್ತಾ ಇದ್ದಾರೆ, hallikar ಹೋರಿಗಳನ್ನ ತಮ್ಮ ಮನೆಯಿಂದ ಕಟ್ತಾ ಇದ್ದಾರೆ, ತುಂಬಾ ಇಷ್ಟಪಟ್ಟು ಪ್ರೀತಿಯಿಂದ. ಸೊ ಬನ್ನಿ ಮಾತಾಡ್ಸೋಣ. ಹಾಯ್, ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ಭರತ್ ಅಂತ.
ಓಕೆ, ನಿಮ್ ಶರತ್.
ಶರತ್ ಅಂತ.
ಇಬ್ರು ಅಣ್ಣ ತಮ್ಮಂದ್ರ?
ಹಾಂ ಅಣ್ಣ, ನೀವು?
ಓಕೆ, ದೊಡ್ಡೋರು ಯಾರು ಇದ್ರಲ್ಲಿ? ಸೊ ನೀವು ದೊಡ್ಡೋರು.
ಹಾಂ,
ಸೊ ಯಾರು ಕ್ರೇಜ್ ಜಾಸ್ತಿ?
ಇವನ್ಗೆ ಮೇಡಮ್.
ಕ್ರೇಜ್ ಜಾಸ್ತಿ. ಏನ್ ಮಾಡ್ತಿದ್ದೀರಾ?
ವ್ಯವಸಾಯ ಮಾಡ್ತಾಯಿದ್ದೀವಿ, ಫಾರ್ಮರ್.
ಎಜುಕೇಶನ್ ಮುಗೀತಾ?
ಎಜುಕೇಷನ್ ಕಂಪ್ಲೀಟ್ ಆಗಿದೆ. ಹಾಂ, ನಮ್ಮ ಅಣ್ಣ ಡಿಪ್ಲೊಮಾ ಕಂಪ್ಲೀಟ್ ಮಾಡಿದ್ದಾನೆ, ನಾನು ITI complete ಮಾಡಿದ್ದೀನಿ.
ಕಂಪ್ಲೀಟ್ ಆಯ್ತು. ಏನ್ ಮಾಡಿದ್ದೀರಾ?
ಹಾಂ,
ಓಕೆ, ಸೊ ಎಜುಕೇಶನ್ ಎಲ್ಲ ಮುಗಿಸ್ಕೊಂಡೀಗ ಅಗ್ರಿಕಲ್ಚರ್ ಮಾಡ್ಕೊಳ್ತಾ hallikar ಹೋರಿಗಳನ್ನ ಕೂಡ ಸಾಕ್ತಾ ಇದ್ದೀರಾ.
hallikar ಅವರೇ.
ಸೊ ಮೊದಲನೇ ಬಾರಿ ಅನ್ಸುತ್ತೆ ghati ಜಾತ್ರೆಗೆ ನಿಮ್ಮ ಮನೆಯಿಂದ ಒಂದು ಕರುಗಳನ್ನ ಕಟ್ತಾ ಇದ್ದೀರಾ.
ಎಸ್ ಮ್ಯಾಮ್, ಘಾಟಿಗೆ ಅಲ್ಲ ಮೇಡಮ್, ನಮ್ಮ ಮನೆಗೆ ಮೊದಲನೇ ಬಾರಿ.
ಹಾ.
ನಾವು ಇಷ್ಟು ಮುಂಚೆ ನಮ್ಮ ತಾತವರೆಲ್ಲ ಕಟ್ತಾಯಿದ್ರಂತೆ, ನಾವು ನೋಡಿರಲಿಲ್ಲ. ಆಮೇಲೆ ನಮ್ಮ ಕ್ರೇಜ್ ಬಂದಮೇಲೆ ಇವಾಗ ನಾವು ಆದರ್ಶ ಅಣ್ಣವರ ಇನ್ಸ್ಪಿರೇಷನ್ ಆಗಿ ಇದೇ ಫಸ್ಟ್ ಜೊತೆ
ಸೊ ಆಕ್ಚುಲಿ ಏನಂತಂದ್ರೆ ಮರವೆನಾರಾಯಣಪ್ಪ ಅವ್ರು ಇದಾರಲ್ಲ, ಅದು ಇದಾರಲ್ಲ ಆದರ್ಶ್ ಅವರು, ಸೊ ಅವ್ರ ಜೊತೆಗೆ ಇರ್ತಾರೆ ಇವ್ರ ಹುಡುಗರೆಲ್ಲರೂ ಕೂಡ. ಸೊ ಅವ್ರನ್ನ ನೋಡಿ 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 ಅಂಡ್ ಅವ್ರ ಮನೇಲಿ ಹೋರಿಗಳನ್ನ ಕರುಗಳನ್ನ ನೋಡಿ ನೋಡಿ ಅವ್ರಿಗೂ ಇನ್ಸ್ಪೈರ್ ಆಗಿ ಕಟ್ಟಬೇಕು ಅಂತ. ಸೊ ಅವರು ಒಂದ್ ಜೊತೆ ಕರುಗಳನ್ನ ತಗೊಂಡ್ ಬಂದು ಈಗ ಕಟ್ಟಿದ್ದಾರೆ. ಈಗ ಜಾತ್ರೆಗೂ ಕೂಡ ಕಟ್ತಾ ಇದ್ದಾರೆ ಕರುಗಳನ್ನ. ಸೊ ಇದು ಕೂಟನೇ ತಂದಿದ್ದ ಇಲ್ಲ ನೀವೇ ಕೂಟ ಮಾಡಿರೋದಾ?
ನಾವು ಕೂಟನೇ ತಂದಿದ್ದು ಮೇಡಮ್. ಮೈಸೂರು ಹತ್ರ ಪೆಡ್ಜು ಅಂತಿದಾರಲ್ಲ, ಅವ್ರ ಹತ್ರ ತಂದಿದ್ದು ಮೇಡಮ್.
ಓಕೆ ಓಕೆ ಓಕೆ, ಅಲ್ಲಿಂದ ಕೂಟನೇ ತಗೊಂಡ್ ಬಂದಿರೋದು.
ಅಲ್ಲಿಂದ ಕೂಟನೇ ತಂದಿದ್ದು ಮೇಡಮ್.
ಎಷ್ಟು ದಿನ ಆಯ್ತು ತಗೊಂಡ್ ಬಂದು?
ನಾವು ಫೆಬ್ರವರಿ 3ನೇ ತಾರೀಕು ತಂದಿದ್ದು ಮೇಡಮ್.
ಓಕೆ, ಜಾತ್ರೆ ಮಾಡ್ಬೇಕು ಅಂತಾನೆ ತಂದ್ರಾ?
ಸಾಕಬೇಕು ಅಂತಂದರೆ ಈಗ ಹಂಗೆ ಆದರ್ಶ ಅಣ್ಣವರಿಂದ ಜಾತ್ರೆನೂ ಮಾಡಬೇಕು ಅಂತ ಜಾತ್ರೆ ಮಾಡ್ತಾಯಿದ್ವಿ.
ಈಗ ಜಾತ್ರೆ ಮಾಡ್ಬೇಕು ಅಂತ ಅನ್ಕೊಂತಾ ಇದ್ದೀರಾ? ಹಾ, ಜಾತ್ರೆ ಮಾಡ್ಬೇಕು ಅಂತ ಅನ್ಕೊಂತಾ ಇದ್ದೀರಾ. ತುಂಬಾ ಚೆನ್ನಾಗಿದೆ. ಹಾಲಲ್ಲಿ ಅನ್ಸುತ್ತಲ್ವಾ?
ಹಾಲಲ್ಲ ಮೇಡಮ್,
ಎಷ್ಟು ಬಿದ್ದಿತ್ತು ನಿಮ್ಗೆ ಇದು ಬೆಲೆ?
ನಮ್ಮ ಕಾವಾಗ 2.5 ಬಿದ್ದಿತ್ತು ಮೇಡಮ್. ಹಾಂ, 2,30,000.
2.5 ಲಕ್ಷ. ಈಗ ಜಾತ್ರೆನಲ್ಲಿ ಜಾತ್ರೆ ಮಾಡಿ ಕೊಟ್ಬಿಡ್ತೀರಾ ಇಲ್ಲ ನೆಕ್ಸ್ಟ್ ಹಾಕ್ತೀರಾ?
ಬಂದರೆ ಕೊಡ್ತೀವಿ,
ಬಂದರೆ ಕೊಟ್ಬಿಡೋದೆ ಮೇಡಮ್.
ಹಾ, ಇಟ್ಕೊಳ್ತೀರಾ.
ಇಲ್ಲ ಅಂದರೆ ಮುಡ್ಕೊಂತೀವಿ. ನಾವು ಕೊಡೇಬೇಕು ಕೊಡೇಬೇಕು ಅಂತೇನಿಲ್ಲ,
ಅಲ್ಲಿ ನಮ್ಮ ರೇಟಿಗೆ ಬಂದರೆ ಕೊಟ್ಬಿಡೋದು.
ಹಾ,
ತಿರ್ಗಾ ನಾವು ಕೊಟ್ಟರು ತರಬೇಕಲ್ಲ ತಿರ್ಗಾ.
ಏನ್ ಬೆಲೆ ಹೇಳ್ತಾ ಇದೀರಾ ಈಗ?
ನಮ್ಮ ಆದರ್ಶ ಅಣ್ಣವರು ಇದರಿಂದ ಅವರೇ ಮಾತಾಡ್ತಾರೆ.
ಅವರೇ ಮಾತಾಡ್ತಾರೆ. Okay okay okay. So ತುಂಬಾ ಚೆನ್ನಾಗಿದೆ ಕರುಗಳ ಒಂದು ಕೂಟ. ಸೊ ಮುದ್ದಾಗಿದೆ ಹಾಲಲ್ಲಿ ಇನ್ನೂ ಕೂಡ. ಸೊ ನೋಡಿ, ಯಾರಾದ್ರೂ ಇನ್ ಕೇಸ್ ನೆಕ್ಸ್ಟ್ ಜಾತ್ರೆಗಳು ಮಾಡೋರು ಯಾರಾದ್ರೂ ಕರುಗಳನ್ನ ಹುಡುಕ್ತಿದ್ರೆ, ತಗೊಳ್ಬೇಕು ಅಂತಿದ್ರೆ ಖಂಡಿತವಾಗ್ಲೂ ghati ಜಾತ್ರೆನಲ್ಲಿ ಮರವೆನಾರಾಯಣಪ್ಪನವರ ಒಂದು ಚಪ್ಪರದಲ್ಲೇ ಇವರು ಕೂಡ ಈ ಒಂದು ಕರುಗಳನ್ನ ಕಟ್ಟಿರ್ತಾರೆ. ಸೊ ಯಾರನ್ನ ನೋಡ್ಬೇಕು ಅಂತಿದ್ರೆ ಖಂಡಿತವಾಗ್ಲೂ ಬಂದು ನೋಡ್ಬೋದು. ಏನ್ ಹೇಳಕ್ ಇಷ್ಟಪಡ್ತೀರಾ?
ಯಂಗ್ಸ್ಟರ್ಸು ತುಂಬ ಇಷ್ಟಪಟ್ಟು ಇವಾಗ ತುಂಬ ಜನ ಮುಂದೆ ಬರ್ತಿದ್ದೀರಾ ಆ್ಯಂಡ್ ತುಂಬ ಜನ ಸಾಕ್ತಾ ಇದ್ದೀರಾ. ಏನು ಹೇಳಕ್ ಇಷ್ಟಪಡ್ತೀರಾ?
ನಮಗೂ ಒಂಥರ ಖುಷಿ ಆಗ್ತಿದೆ, ಈ ಥರ ಸಾಕ್ತಾ ಇದ್ದೀವಿ ಅಂತ ನಮಗೂ ಒಂಥರ ಖುಷಿ ಆಗ್ತಿದೆ.
ಹ್ಮ್ ಹಾ
ಮತ್ತು ಮುಂಚೆ ಎಲ್ಲ ಸಾಕ್ತಾಯಿದ್ರು, ಇವಾಗೆಲ್ಲ ಬಿಟ್ಬಿಟ್ಟಿದ್ದಾರೆ.
ಹ್ಮ್
ಇವಾಗ ಈ ದನ ಕರು ಅಂದರೆ ಏನೋ ಒಂಥರ ಇದು ಮಾಡ್ತಾಯಿದ್ರು ಮುಂಚೆ.
ಹ್ಮ್
ಇವಾಗ ಒಂದು ಸ್ವಲ್ಪ ಒಂದು 3-4 ಇಯರ್ಸಿಂದ ಸ್ವಲ್ಪ ಎಲ್ಲರೂ ಒಲವು ತೋರಿಸ್ತಾ ಇದ್ದಾರೆ.
ಹ್ಮ್
ಖುಷಿ ಆಗ್ತಾಯಿದೆ. ಎಲ್ಲರೂ ಕಟ್ಟಬೇಕು, ನಾವು ಒಬ್ಬರೇ ಕಟ್ಟಿದ್ರೆ ಆಗಲ್ಲ, ಎಲ್ಲರೂ ಕಟ್ಟಬೇಕಂತ ನಾವು ಇಷ್ಟಪಡ್ತೀವಿ.
ಹ್ಮ್ ಹ್ಮ್ ಇಷ್ಟಪಡ್ತೀರಾ?
ಹಾಂ,
ಓಕೆ, ಏನು ಕೊಡ್ತೀರಾ ಕರುಗಳಿಗೆ?
ನಾವು ಬೆಳಗ್ಗೆ ಟೈಮ್ ಗಂಜಿ ಕೊಡ್ತೀವಿ, ಪಪಾಯ ಮತ್ತು ಹಾಲು, ಸಾಯಂಕಾಲ ಟೈಮ್ ಹಾಲು, ಮಾಮೂಲಿ ತಿಂಡಿ ಕೊಡ್ತೀವಿ.
ಹ್ಮ್ ಯಾರು ನೋಡ್ಕೊಳ್ಳೋದಿಲ್ಲ ಹೆಚ್ಚಾಗಿ ಜಾಸ್ತಿ?
ಮನೆಯವ್ರು ಎಲ್ಲರೂ ನೋಡ್ಕೊಂತೀವಿ ಮೇಡಮ್.
ಎಲ್ಲರೂ ನೋಡ್ಕೊಳ್ತೀರಾ?
ಹಾಂ,
ಇದ್ರ ಜೊತೆಗೆ ಬೇರೆ ಎಲ್ಲ ಏನಿದೆ ನಿಮ್ಮ ಮನೇಲಿ?
ಮಲೆನಾಡು ಗಿಡ್ಡ ಒಂದು ಹಸು ಇತ್ತು, ಮತ್ತು ಇವಕ್ಕೋಸ್ಕರ ಹಾಲು ಕಂದ್ಬಿಟ್ಟು ಇನ್ನೂ ಒಂದು ಹಸು ತಂದಿದ್ದೀವಿ.
ಹಾಂ, ಹೌದಾ?
ಹಾಂ,
ಓಕೆ ಓಕೆ ಓಕೆ. ಸೊ ಹಾಲ್ಗೋಸ್ಕರ.
ಹಾಲ್ಗೋಸ್ಕರ.
ಹ್ಮ್ ಎಲ್ಲಿ?
ಮುಂಚೆ ದನ ಕರು ಅಂತ ಏನಿರಲಿಲ್ಲ, ಒಂದೇ ಒಂದು ಮಲೆನಾಡು ಗಿಡ ಮುಡ್ಕೊಂಡಿದ್ವಿ.
ಹಾಂ ಹ್ಞೂ
ಆಮೇಲೆ ಇದಕ್ಕೆ ಓರಿಗಳಿಗೆ ಹಾಲು ಬೇಕು ಅಂದ್ಬಿಟ್ಟು ಇನ್ನೂ ಒಂದು ಹಸು ತಂದಿದ್ದೀವಿ ಮೇಡಮ್.
ಹ್ಞೂ ಸೊ ಮನೆಯವರೆಲ್ಲ ತುಂಬ ಪ್ರೀತಿ ಪಟ್ಟು ಸಾಕ್ತೀರಾ, ತುಂಬ ಇಷ್ಟಪಟ್ಟು.
ಪ್ರೀತಿ ಪಟ್ಟು ಸಾಕ್ತೀರಿ ಮನೆಯವರೆಲ್ಲ. ಹಾಂ, ಏನು ಹೆಸರಿಟ್ಟಿಲ್ಲ ಮೇಡಮ್.
ಏನಾರ ಹೆಸರಿಟ್ಟಿದ್ದೀರಾ ಇವಕ್ಕೆ? ನೇಮೇನಿಟ್ಟಿಲ್ಲ. ಸೊ ಹೋಗ್ತಿದ್ರೆ ಯಾವಾಗಲೂ ಹೆಚ್ಚಾಗಿ ಮರವಣ್ಣಪ್ಪ ತಾತ ಅವ್ರ ಮನೆಗೆ ನೋಡೋಕ್ಕೆ
ಅಲ್ಲಿಗೆ ಹೋಗಿ ಅಲ್ಲಿ ಇನ್ಸ್ಪಿರೇಷನ್ ಆಗಿ ಅವ್ರು ನೋಡಿ ನೋಡಿನೇ ನಮಗೂ ಒಂಥರ ಖುಷಿಯಾಗಿ ತಕೊಂಬಂದಿದ್ದು ಮೇಡಮ್.
ಖುಷಿಯಾಗಿ ಇವಾಗ ನಿಮಗೂ ಸಾಕಬೇಕು ಅಂತ ಅನ್ಸಿದೆ.
ಸಾಕಬೇಕು ಅಂತ ತಕೊಂಬಂದಿದ್ದು.
ಓಕೆ, ನೆಕ್ಸ್ಟ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಲ್ಲ, ಜಾತ್ರೆ ಮಾಡಿ ಸುಮ್ಮನೆ ಆಗ್ಬಿಡ್ತೀರಾ?
ಇಲ್ಲ ಮೇಡಮ್, ನಾವು ಇರೋ ಗಂಟ ಇನ್ನು ಬಿಡಲ್ಲ ಇದು.
ಓಕೆ, ಸೊ ಮುಂದಿನ ದಿನಗಳಲ್ಲಿ ದೊಡ್ಡತ್ನು ಕೂಡ ಕಟ್ಟಂಗಾಗ್ಲಿ.
ಹಾಂ, ದೊಡ್ಡ ಎತ್ತು ಕಟ್ಟಬೇಕು ಅಂತ ಆಸೆ ಐತೆ, ಅದೇ ಸ್ಟೆಪ್ ಬೈ ಸ್ಟೆಪ್ ಹೋಗೋಣ ಅಂತ.
ಹಾಂ, ಅದೇ ಖಂಡಿತವಾಗ್ಲು.
ಹಾಂ,
ಸೊ ಈಗ ಕರುಗಳಿಂದ ಸ್ವಲ್ಪ ಎಲ್ಲ ಪ್ರಾಕ್ಟೀಸ್ ಮಾಡಿಕೊಂಡು ನೆಕ್ಸ್ಟ್ ಜಾತ್ರೆಗಳಲ್ಲಿ ನಾನು ದೊಡ್ಡ ಹೋರಿಗಳನ್ನು ಕೂಡ ಕಟ್ಟಂಗಾಗ್ಲಿ.
ಪ್ರಾಕ್ಟೀಸ್ ಆಗಬೇಕು.
ನೀವು ಅಣ್ಣ ತಮ್ಮಂದ್ರೆ ಇಬ್ಬರು ಕೂಡ ಸೇರಿ, ಭರತ್ ಅಂಡ್ ಶರತ್ ಅಲ್ವಾ?
Yes madam.
So ತುಂಬ ಚೆನ್ನಾಗಿದೆ ಕರುಗಳು. ಏನು ಹೇಳ್ತೀರಾ ಮತ್ತೆ ನೋಡ್ತಾ ಇರುವಂತಹ ನಮ್ಮ ವೀಕ್ಷಕರಿಗೆ ಆ್ಯಂಡ್ ಯಂಗ್ಸ್ಟರ್ಸ್ಗೆ?
ನಾವು ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದೀವಿ, ನಿಮ್ಮ channel ತುಂಬ ನೋಡ್ತೀವಿ, ತುಂಬ ಚೆನ್ನಾಗಿ ವೀಡಿಯೋಗಳು ಮಾಡ್ತೀರಾ, ನಿಮ್ಮಿಂದನೂ ಇನ್ಸ್ಪಿರೇಷನ್ ಆಗಿದ್ದೀರಿ ನಾವು.
Thank you, thank you, thank you.
ಮತ್ತು ಇನ್ನು ಎಲ್ಲರೂ ಕಟ್ಟಬೇಕು ಅಂತ ನಾವು ಕೇಳ್ತೀವಿ.
ಹ್ಞೂ
ಎಲ್ಲರೂ ಕಟ್ಟಿದ್ರೆ ಒಂಥರ ಚೆನ್ನಾಗಿರ್ತೈತೆ, ತಿರ್ಗಾ ಮೊದಲ ಥರ ಆಗ್ತೈತೆ.
ಹ್ಞೂ
ಎತ್ತು ಅನ್ನೋದು ಇವಾಗ ನಶಿಸೋಗ್ಬಿಟ್ಟೈತೆ.
ಹ್ಞೂ
ಯಾವ ಊರಿಗೆ ಮೊದಲು ಜಾಸ್ತಿ ಇರ್ತಾ ಇದ್ವು, ಇವಾಗ ಊರಲ್ಲಿ ಎತ್ತೇ ಇಲ್ದಿರಾಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಎಲ್ಲರೂ ಕಟ್ಟಿದ್ರೆ ನಮಗೂ ಒಂಥರ ಖುಷಿ.
ಓಕೆ.
ಎತ್ತು ಅಂದರೆ ಒಂದು ಬೆಲೆ ಕೊಡ್ತಾವ್ರೆ ಇವಾಗ, ಮುಂಚೆ ಕೊಡ್ತಾ ಇರಲಿಲ್ಲ.
ಹ್ಞೂ
ಇವಾಗ ಒಂಥರ ಎತ್ತು ಸಾಕ್ತವ್ರೆ ಅಂದರೆ ನಮಗೂ ಒಂಥರ ಏನೋ ಒಂಥರ ಖುಷಿ ಆಗುತ್ತೆ.
ಹ್ಞೂ ಖುಷಿ ಅಂತ ಅನ್ಸುತ್ತೆ. ಓಕೆ, ಸರಿ, ಜಾತ್ರೆಗಳಿಗೆಲ್ಲ ಹೋಗ್ತೀರಾ ನೋಡೋಕ್ಕೆ?
ನೋಡಕ್ಕೆ ಹೋಗ್ತಾ ಇದ್ವಿ, ಅಂದರೆ ದೂರ ಹೋಗ್ತಾ ಇರಲಿಲ್ಲ ನಾವು.
ghati ಬಿಟ್ಟು ಬೇರೆ ಎಲ್ಲ ಸಪ್ಲಮ್ಮ
ಹೆಂಗೆ ಸಪ್ಲಮ್ಮ ನಮ್ಮ ನಿಯರ್ ಇರೋವೆಲ್ಲ ಹೋಗ್ತಾ ಇದ್ವಿ.
ಹೋಗ್ತಾ ಇದ್ರೆ? ಹ್ಞೂ
ಹಾಂ, ಇವಾಗ ನಾವು ಹೋಗ್ಬೇಕು ಅಂತ ಇದಾಗಿ
ಓಕೆ. ಸೊ ಈಗ ನೆಕ್ಸ್ಟ್ ಎಲ್ಲ ಜಾತ್ರೆಗಳು ವಿಸಿಟ್ ಮಾಡ್ಬೇಕು ಹಂಗಾದ್ರೆ, ನೋಡಬೇಕು, ಹೋಗ್ಬೇಕು.
ವಿಸಿಟ್ ಮಾಡ್ತೀವಿ ಮೇಡಮ್. ಹಾಂ,
ಹೆಂಗನ್ಸುತ್ತೆ ಜಾತ್ರೆಗಳಲ್ಲಿ ವೈಬ್ಸ್ ಎಲ್ಲ ನೋಡೋಕ್ಕೆ?
ಜಾತ್ರೆ ಅದು ನೋಡೋಕ್ಕೆ ಒಂಥರ ಖುಷಿ. ಈ ಸತಿ ನೋಡೋಣ, ಅಲ್ಲೇ ಇರ್ತೀವಿ.
ಖುಷಿ. ಈಗ ಅಲ್ಲೇ ಇರ್ತೀರಾ? ಮುಂಚೆ ಆದ್ರೆ ಹೋಗಿ ಬರ್ತಿದ್ರಿ, ಈಗ ಅಲ್ಲೇ ನಿಮ್ಮ ಕರುಗಳ ಜೊತೆ ಅಲ್ಲೇ ಇರ್ತೀರಾ.
ಇನ್ನು ಈ ಥರ ಬರ್ತಿದ್ವಿ, ಅಲ್ಲೇ ಇರ್ತೀವಿ, ಇನ್ನೂ ಖುಷಿ ಅನಿಸುತ್ತೆ.
ಸೊ ಇನ್ನೂ ಖುಷಿ ಅನ್ಸುತ್ತೆ. ಹ್ಮ್ ಹ್ಮ್ ಹ್ಮ್
ಆ ಥರ ಟೈಮ್ ಸ್ಪೆಂಡ್ ಮಾಡ್ಬೇಕಂದ್ರೆ ಒಂಥರ ಖುಷಿ ಆಗುತ್ತೆ.
ಖುಷಿ ಅಂತ ಅನ್ಸುತ್ತೆ.
ಮುಂಚೆ ಎಲ್ಲ ಹೋಗಿ ಬಂದ್ಬಿಡ್ತಾ ಇದ್ವಿ, ಇವಾಗ ನಾವು ಅಲ್ಲೇ ಇರ್ತೀವಿ, ಜಾತ್ರೆ ಮುಗಿಯೋ ಗಂಟ ಅಲ್ಲೇ ಇರ್ತೀವಿ.
ಹಾ ಹ್ಮ್ ಖುಷಿ ಆಗತ್ತೆ.
ಹಾಂ, ಖುಷಿ ಆಗುತ್ತೆ ಮೇಡಮ್.
ಹ್ಮ್. ಸೊ ಮರವಣ್ಣಪ್ಪ ತಾತ ಅವರ ಹೋರಿಗಳು 10ನೇ ತಾರೀಕಿಂದ ghati jatre ಶುರು ಆಗ್ತಾ ಇದೆ. ಅಂಡ್ 14ನೇ ತಾರೀಕು ಅವರ ಒಂದು ಮೆರವಣಿಗೆ ಇಟ್ಕೊಂಡಿದ್ದಾರೆ. ಸೊ ಈ ಒಂದು ಕರುಗಳು ಕೂಡ ಮೆರವಣಿಗೆನಲ್ಲಿ, ಈ ಒಂದು ಕರುಗಳು ಕೂಡ ಆ ಒಂದು ಮೆರವಣಿಗೆನಲ್ಲಿ ಇರುತ್ತೆ.
ಮೆರವಣಿಗೆ ಪಾಸ್.
ಅಂಡ್ ಅವರ ಚಪ್ಪರದಲ್ಲೇ ಈ ಒಂದು ಕರುಗಳು ಕೂಡ ಕಟ್ತಾರೆ. ಸೊ ತುಂಬಾ ಮುದ್ದಾಗಿದೆ. ಸೊ ಬನ್ನಿ ಎಲ್ಲರೂ ghati ಜಾತ್ರೆಗೆ ಬಂದು ಎಲ್ಲರೂ ghati jatreನ ತುಂಬ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಮಾಡಿಕೊಡಿ. ಆ್ಯಂಡ್ ಎಲ್ಲ ಫ್ಯಾಮಿಲಿ ಸಮೇತ ಬನ್ನಿ, ಮಕ್ಕಳನ್ನೆಲ್ಲ ಕರ್ಕೊಂಡು ಬನ್ನಿ, ಚೆನ್ನಾಗಿರುತ್ತೆ ವೈಬ್ಸ್ ಎಲ್ಲ ಕೂಡ. ಈ ರೀತಿ ಮುದ್ದಾಗಿರುವಂತಹ ಕರುಗಳು ಜೊತೆಗೆ ದೊಡ್ಡ ದೊಡ್ಡ ಓರಿಗಳು ಎಲ್ಲವನ್ನೂ ಕೂಡ ನೋಡ್ಬೋದು, ಕಣ್ತುಂಬಿಸ್ಕೊಳ್ಬೋದು. ಆ್ಯಂಡ್ ಮೆರವಣಿಗೆ ಕೂಡ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ವೈಬ್ಸ್. ಎಲ್ಲರೂ ಬನ್ನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಆಲ್ the best. ತುಂಬ ಚೆನ್ನಾಗಿ ಸಾಕಿದ್ದೀರಾ, ಮುಂದೆ ಕೂಡ ಇದೇ ರೀತಿ ಸಾಕೊಂಡು ಹೋಗಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಇನ್ಸ್ಪೈರ್ ಮಾಡಿ.
ನಾವು ಹೇಳ್ತೀವಿ, ನಮ್ಮ ಫ್ರೆಂಡ್ಸೂ ತುಂಬ ಹೆಲ್ಪ್ ಮಾಡ್ತಾರೆ.
<laughs> ಹಾಂ
ನಾವಿಲ್ಲ ಅಂದರೂ ನಾವು ಎಲ್ಲಿಗಾದ್ರೂ ಹೋದರೆ ಆಚೆ ಕಡೆ ಬಿಡೋದು, ಒಳಗಡೆ ಕಟ್ಟೋದು, ನಾವೆಲ್ಲ ನೋಡ್ಕೊತಾರೆ.
ಹ್ಞೂ
ಹಂಗೆಲ್ಲ ಏನಿಲ್ಲ. ಅದೇ ಅವರು ಕೆಲ್ಸಗಳು ಕಾಲೇಜುಗೆಲ್ಲ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ತಿರ್ಗಾ ಸಾಯಂಕಾಲ ಆದರೆ ಮನೆ ಹತ್ರನೂ ಬರ್ತಾರೆ, ಎಲ್ಲ ನೋಡೋದು ಮಾಡೋದು ಅವ್ರಿಗೂ ಆಸೆ ಇದೆ ಮೇಡಮ್.
ಹಾಂ, ಹೌದಾ? ಓಕೆ ಓಕೆ.
ಹಾಂ ಸರ್,
ಸೊ ಎಲ್ಲರೂ ಕೂಡ ಎನ್ಕರೇಜ್ ಮಾಡ್ತಾರೆ ಮಾಡೋದಕ್ಕೆ.
ಎಲ್ಲರೂ ನಮ್ಮ ಕೈ ಇದು ಮಾಡ್ತಾರೆ ಮೇಡಮ್.
ಹಾಂ ಹಾಂ ಹಾಂ.
ಹಾಂ, ಮಾಡ್ತಾರೆ ಮೇಡಮ್,
ಸೊ ಎನ್ಕರೇಜ್ ಮಾಡಿ ಮಾಡ್ತಾರೆ ಫ್ರೆಂಡ್ಸ್ ಎಲ್ಲ ಕೂಡ. ಸೊ ಇದೇ ರೀತಿ ಇನ್ಸ್ಪೈರ್ ಮಾಡ್ಕೊಂಡು ಹೋಗಿ, ನಿಮ್ಮ ಫ್ರೆಂಡ್ಸು ಕೂಡ ನೆಕ್ಸ್ಟ್ ಕಟ್ಟ ಹಂಗಾಗ್ಲಿ.
ಕಟ್ತಾರೆ ಮೇಡಮ್.
ಸೊ ನಿಮ್ಮನ್ನ ನೋಡಿ ಜಾತ್ರೆಗಳಿಗೆಲ್ಲ ಬರ್ತಾರಾ ಫ್ರೆಂಡ್ಸ್ ಎಲ್ಲ ಜೊತೆಗೆ?
ಎಸ್, ಜಾತ್ರೆಗಳಿಗೆ ಎಲ್ಲರೂ ಬರ್ತಾರೆ ಮೇಡಮ್, ಎಲ್ಲರೂ ಬರ್ತಾರೆ.
ಎಲ್ಲರೂ ಬರ್ತಾರೆ. ಸರಿ, ಮೆರವಣಿಗೆಗೆ ಬೇರೆ ನಿಮ್ಮ ಕರುಗಳಿರೋದ್ರಿಂದ ಇನ್ನೂ ತುಂಬಾ ಜನ ಬರ್ತಾರೆ.
ಇನ್ನೂ ಚೆನ್ನಾಗಿ ಜನ ಬರ್ತಾರೆ. ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಅಲ್ಲೇನೂ ಇರ್ತೀರಿ ನಾವು.
ಹ್ಮ್.
ಜೋರಾಗಿ ಮಾಡಬೇಕು ಅಂತ ಆದರ್ಶಣ್ಣವ್ರು ಹೇಳಿದ್ದಾರೆ, ನಾವು ಅಲ್ಲೇ ಇರಬೇಕು ಮೇಡಮ್.
ಓಕೆ ಓಕೆ ಓಕೆ, ಖಂಡಿತವಾಗ್ಲೂ ಇದೇ ರೀತಿ ಮಾಡ್ಕೊಂಡು ಹೋಗಿ. ಆ್ಯಂಡ್ hallikar ಪ್ರೀತಿಯನ್ನು ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ, ಬೆಳೆಸ್ಕೊಂಡು ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನೋಡಿದ್ರಲ್ಲ, ಹುಡುಗರು ತುಂಬಾ ಪ್ರೀತಿಯಿಂದ ಕರುಗಳನ್ನ ತಗೊಂಡ್ ಬಂದಿದ್ದಾರೆ. ಅಷ್ಟೇ ಅಲ್ಲ, ಜಾತ್ರೆ ಕೂಡ ಮಾಡ್ತಾ ಇದ್ದಾರೆ ಈ ಸಲ ghati jatre. ಸೊ ಈ ರೀತಿ ಯಂಗ್ಸ್ಟರ್ಸ್ ಎಲ್ಲ ಮುಂದೆ ಬಂದು ತುಂಬಾ ಉತ್ಸಾಹದಿಂದ hallikar ಹೋರಿಗಳನ್ನ, ಕರುಗಳನ್ನ ಸಾಕ್ತಾ ಆ್ಯಂಡ್ ಅವುಗಳನ್ನ ಜಾತ್ರೆಗಳಿಗೂ ಕೂಡ ಪ್ರದರ್ಶನಕ್ಕೆ ಕರ್ಕೊಂಡು ಬರೋದು, ಜಾತ್ರೆಗಳಿಗೆ ಕಟ್ಟೋದು ತುಂಬಾ ಖುಷಿ ಅಂತ ಅನ್ಸುತ್ತೆ. ಏನಂತಂದ್ರೆ ಎವ್ರಿ ಇಯರ್ ತುಂಬಾ ಜನ ಈ ರೀತಿ ಕಟ್ಟೋದಕ್ಕೆ ಮುಂದೆ ಬರ್ತಾ ಇದ್ದಾರೆ. ಆ್ಯಂಡ್ ತಳಿ ಕೂಡ ಬೆಳೀತಾ ಇದೆ. ಎವ್ರಿ ಇಯರ್ ನೋಡ್ತಾ ಇದೀವಿ, ಸಾಕುವವರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ತುಂಬಾ ಜನ ಹೊಸಬ್ರು ಕೂಡ ಉಟ್ಕೊಳ್ತಾ ಇದ್ದಾರೆ, ಸಾಕೋದಕ್ಕೆ ಮುಂದೆ ಬರ್ತಾ ಇದ್ದಾರೆ. ತುಂಬಾ ಖುಷಿ ಅನ್ಸುತ್ತೆ. ಇದು ಒಂದು ಒಳ್ಳೆ ರೀತಿಯಾದಂತಹ ಒಂದು ಪ್ರಗತಿ ಅಂತಾನೆ ಹೇಳ್ಬೋದು. ಸೊ ಮುಂದಿನ ದಿನಗಳಲ್ಲಿ ಇದೇ ರೀತಿ ಎಲ್ಲರೂ ಕೂಡ ಮುಂದೆ ಬಂದ್ರೆ ನಮ್ಮ ತಳಿ ಏನಿದೆ ಈಗಿರುವಂತಹ ಸಂಖ್ಯೆ ದುಪ್ಪಟ್ಟಾಗೋದ್ರಲ್ಲಿ ಎರಡು ಮಾತಿಲ್ಲ. ಸೊ ಇದೇ ರೀತಿ ಎಲ್ಲರೂ ಕೂಡ ಉಳಿಸ್ಕೊಂಡು ಬೆಳೆಸ್ಕೊಂಡು ಮುಂದೆ ತಗೊಂಡು ಹೋಗೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಕರುಗಳನ್ನ ನೋಡಿ ನಿಮಗೆ ತುಂಬಾ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಹಾಗಾದ್ರೆ ವಿಡಿಯೋಗೊಂದು ಲೈಕ್ ಮಾಡಿ ಆ್ಯಂಡ್ ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ಕರುಗಳನ್ನ ಯಾರಾದರೂ ತಗೊಳ್ಬೇಕು ಅಂತ ಇಷ್ಟಪಟ್ಟರೆ maravenarayanappa ತಾತ ಅವರ ಚಪ್ಪರದಲ್ಲೇ ಈ ಒಂದು ಕರುಗಳು ಇರುತ್ತೆ. ಸೊ ಬಂದು ನೋಡ್ಬೋದು. ನೆಕ್ಸ್ಟ್ ಜಾತ್ರೆ ಮಾಡೋರು ಯಾರನ್ನ ತಗೊಳ್ಬೇಕು ಅಂದ್ರೆ ಖಂಡಿತವಾಗ್ಲೂ ಸೊ ಬಂದು ನೋಡಿ. ಸೊ ಹಂಗಾರೆ ವಿಡಿಯೋನ ಇಲ್ಲ ಎಂಡ್ ಮಾಡ್ತಾ ಇದ್ದೀನಿ. ಸೊ ghati jatreನಲ್ಲಿ ಭೇಟಿಯಾಗೋಣ. So keep watching Karnataka Madhyama and take care. Bye bye.